ಒಂದು ಊರಾಗ ಶ್ರಾವಣ ಮಾಸದ ನಿಮಿತ್ತ ಪ್ರವಚನ ಹಚ್ಚಿದ್ರು. ಭಾಳ ಭಕ್ತಿ ಶ್ರದ್ಧಾವಂತ ಊರಿತ್ತು. ಮತ್ತು ಗುರುಗಳನ್ನು ಇಟ್ಟು ಚಲೋ ಹೇಳ್ತಿದ್ರಲ್ಲ ಪ್ರವಚನ, ಭಾಳ ಸುಂದರವಾಗಿ ಹೇಳುತ್ತಿದ್ರು. ಎಲ್ಲರಿಗೂ, ಪಂಡಿತರಿಗೂ ಪಾಮರರಿಗೂ ತಿಳಿಯುವಂಗ ಹೇಳ್ತಿದ್ರು ಅವರು ಗುರುಗಳು ಪ್ರವಚನವನ್ನು. ಇಂಥ ಪ್ರವಚನ ಏನು ಊರಾಗ ನಡೆದಿತ್ತಲ್ಲ, ಒಬ್ಬ ಹೆಣ್ಮಗಳು 4 ಎಮ್ಮಿ ಕಟ್ಟಿದ್ಲ ಹೈನಾ ಮಾಡಾಕಂತ. ಗಂಡನಿಗೆ ಎಮ್ಮಿ ಕಾಯಕ ಕಳಿಸ್ತಿದ್ದಳು. ಇದು ಗಂಡ ಮುಂಜಾನಿಂದ ಸಂಜೆ ತನಕ ಎಮ್ಮಿ ಕಾಯ್ಕೊಂಡು ಬರ್ತಿತ್ತು. ಮತ್ತು ಎಮ್ಮಿ ಹಿಂದೆ ತಿರುಗಾಡಿ ತಿರುಗಾಡಿ ದಣಿವಾಗ್ತಿತ್ತು, ಸುಸ್ತಾಗಿ ಬರ್ತಿದ್ದವ. ಸುಸ್ತಾಗಿ ಬಂದು ಶಿಸ್ತಾಗಿ ಉಂಡು ಮಲಗಿ ಬಿಡವ ರಾತ್ರಿ. ಇವನಿಗೆ ಯಾವ ಪುರಾಣ ಬೇಡ, ಪ್ರವಚನ ಬೇಡ. ಮತ್ತು ಹೆಂಡತಿಯರ ಊರಾಗ ಪ್ರವಚನ ನಡೆದೈತಿ ಹೋಗ್ಬೇಕಂದ್ರೆ ಹೆಂಡತಿಗೂ ಕೈ ತುಂಬ ಕೆಲಸ. ಇವ ಏನು ಮುಂಜಾನಿಂದ ಸಂಜೆ ತನಕ ಎಮ್ಮಿ ಮೈಸ್ಕೊಂಡು ಬಂದ, ಸಂಜೆಗೆ ಹಾಲು ಹಿಂಡೋದು, ಅವಕ್ಕೆ ನೀರು ಕುಡಿಸೋದು, ಮೇವು ಹಾಕುವುದು ಎಲ್ಲ ಯಾರು ಮಾಡೋದು? ಹೆಂಡತಿನ ಮಾಡೋದು. ಇಟ್ಟು ಅನ್ಕೊಂಡ್ದ ನನ್ನ ಪ್ರವಚನ ಮುಗಿದಿರ್ತಿತ್ತದು. ಹೆಂಡತಿ ಹೇಳಿದ್ಲು, ನೋಡಿ ಒಂದು ತಿಂಗಳ ಪ್ರವಚನ ನಡೆದದ ಊರಾಗ, ಅದಕ್ಕೆ ಈಗಾಗಲೇ 15 ದಿವಸ ಕಳೆದಾವು, ಮುಂದೆ 15 ದಿವಸ ಅಟ್ಟ ಉಳ್ದಾವು. ಅದಕ್ಕೆ ನೀವು ಮುಂಜಾನಿಂದ ಸಂಜೆ ತನಕ ಎಮ್ಮಿ ಕಾಯ್ಕೊಂಡು ಬರ್ತೀರಲ್ಲ, ಸಂಜೆಗೆ ಒಂದು ತಾಸು ಪ್ರವಚನ ಕೇಳಾಕ ಹೋಗ್ರಿ. ಎಲ್ಲರೂ ಊರಾಗ ಜನ ಅದಾರಲ್ಲ, ಪುರುಷರು ಎಲ್ಲರೂ ಹೋಗಿ ಕೂತು ಕೇಳ್ತಾರ, ಹೋಗಲಾರ್ದವ್ ನೀನ ಒಬ್ಬ. 15 ದಿವಸ ಆತು, ಹೋಗು ಹೋಗಂದ್ರೂ ಸಹಿತ ಹೋಗಾಕ ತಯಾರಿಲ್ಲ, ಇನ್ನು 15 ದಿವಸ ಉಳ್ದಾವು ಹೋಗಂತ ಒತ್ತಾಯ ಮಾಡಿದಳು. ಇವ ಅಂತಿದ್ದ, ನನಗೆ ಭಾಳ ದಣಿವಾಗ್ಯದ, ಇನ್ನೂ 15 ದಿವಸ ಅದ ಆಳ, ನಾಳೆಗೆ ಹೋದ್ರಾತ್ ನಾಡಿಗೆ ಹೋದ್ರಾತ್ ಅಂತ ತಿಳ್ಕೊಂಡು ಇವಂಗ ಇವ ಹಿಂಗೆ ಹೇಳ್ಕೋತ ಬರ್ತಿದ್ದ. ಹೆಂಡತಿ ಇವನಿಗೆ ಹಂಗೆ ಹೇಳ್ಕೋತನ ಇದ್ದಳು. ಕೊನೆಗೆ ಹಿಂಗಾಯ್ತಲ್ಲ, ಒಂದು ತಿಂಗಳದೊಳಗೆ ಏನು 15 ದಿವಸ ಉಳಿದಿದ್ವಲ್ಲ, 14 ದಿವಸನೂ ಹೋಗಲಿಲ್ಲವ. ಕೊನೆಗೆ ಒಂದು ದಿವಸ ಇತ್ತು, ಮಂಗಲ ಆಗತಿತ್ತು ಅಂದ ಪ್ರವಚನ. ಆವಾಗ ಆ ದಿವಸ ಹೇಳಿದಳು ಹೆಂಡತಿ, ನೋಡ್ರಿ ಈ ಒಂದು ದಿವಸ ಹೋಯಿತು ಅಂದ್ರೆ ಮತ್ತೆ ಪ್ರವಚನ ನಿಮಗೆ ಯಾವಾಗ ಸಿಗ್ತದ? 365 ದಿವಸ ಖಾಲಿ.
ಒಂದು ವರ್ಷ ಆದ ಬಳಿಕ ಈ ಭಾಗ್ಯ ಸಿಗುತ್ತದ, ಕೇಳೋ ಭಾಗ್ಯ. ಅದಕ್ಕೆ ದಯಮಾಡಿ ನಿಮಗೆ ವಿನಂತಿ ಮಾಡ್ಕೋತೀನಿ, ಕೊನೆಗೆ ಈ ಒಂದು ದಿವಸರ ನೀವು ಪ್ರವಚನ ಕೇಳಿ ಬರ್ರಿ. ನನಗಂತರೂ ಒಂದಿಷ್ಟು ಹೈನ ಮಾಡೋದು, ಮಕ್ಕಳು ಮರಿ ಅದಾವು, ಮನೆಯೆಲ್ಲ ನಾನು ನೋಡ್ಕೋತೀನಿ, ನೀವು ಹೋಗಿ ಕೇಳಿ ಬರ್ರಿ ಅಂತ ವಿನಂತಿ ಮಾಡಿ ಒತ್ತಾಯ ಮಾಡಿ ಕಳಿಸಿದಳು. ಅವ ಒಂದೇ ದಿವಸ ಹಿಂಗೆ ಕೇಳ್ಬೇಕಂತ ಬಂದಲ್ಲ, ಭಾಳ ಭಕ್ತಿ ಶ್ರದ್ಧೆಯಿಂದ ಬಂದ. ಬರೆದು ಬಂದ. ಮುಂಜಾನಿಂದ ಸಂಜೆ ತನಕ ಎಮ್ಮೆ ಹಿಂದೆ ತಿರುಗಾಡಿದ್ನಲ್ಲ, ಹಸಿವಾಗಿತ್ತು. ಪ್ರವಚನ ಕೇಳಕ್ಕೆ ಹೆಂಗೆ ಬಂದ? ಒಂದು 4 ರೊಟ್ಟಿ ತಿಂದ ಬಂದ. ಸಾವಿರ ಸಾವಿರ ಜನ ನೆರೆದಿತ್ತು, ಸುಂದರವಾಗಿ ಗುರುಗಳು ಪ್ರವಚನ ಹೇಳುತ್ತಿದ್ರು. ಆವಾಗ ಇವ ಬಂದ, ಸಾವಿರಾರು ಜನಗಳು ಮೊದಲ ಬಂದು ಕೂತಿದ್ರು, ಮುಂದೆ ಬಂದು ಕೂಡಾಕ ಜಾಗ ಇರಲಿಲ್ಲ, ಅಲ್ಲೇ ಹಿಂದೆ ಬಂದು ಒಂದು ಕಂಬಕ್ಕೆ ಕೂತಿದ್ದ. ಆವಾಗ ಇವ್ರದ್ದು ಪ್ರಾರ್ಥನೆ ನಡೆದಿತ್ತು. ಏನು ನಡೆದಿತ್ತು? ಪ್ರಾರ್ಥನೆ ನಡೆದಿತ್ತು. ಏನು ಪ್ರಾರ್ಥನೆ? ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಇಷ್ಟು ಪ್ರಾರ್ಥನೆ ನಡೆದಿತ್ತು. ಅವ ಏನು ಬಂದು ಕಂಬಕ್ಕೆ ಕೂತಿದ್ದಲ್ಲ, ಇದನ್ನ ಅಟ್ಟ ಕೇಳಿದವ. ಹಿಂಗೆ ಕೇಳಿದಲ್ಲ, ಭಕ್ತಿಯಿಂದ ಕೇಳಿದ, ಶ್ರದ್ಧೆಯಿಂದ ಕೇಳಿದ. ಆ ಪ್ರಾರ್ಥನೆಯೇ ನನ್ನ ಪ್ರಾಣ ಅನ್ನುವಷ್ಟರ ಮಟ್ಟಿಗೆ ಕೂತು ಕೇಳಿದ. ಈ ಕಡೆ ಪ್ರಾರ್ಥನೆ ಮುಗಿದಿತ್ತು, ಆ ಕಡೆಗೆ ಅವನಿಗೆ ನಿದ್ದೆ ಹತ್ತಿತ್ತು. ಇಟ್ಟ ಕೇಳ್ಯಾನವ, ಭಾಳ ಕೇಳಿಲ್ಲ, ನಿಮ್ಮಂಗೆ ಒಂದು ತಾಸು ಕೇಳಿಲ್ಲ, ಒಂದು 5 ನಿಮಿಷದ ಪ್ರಾರ್ಥನೆ ಕೇಳಿದ. ಈ ಕಡೆಗೆ ಇವ್ರದ್ದು ಪ್ರವಚನ ಶುರುವಾಯಿತು, ಆ ಕಡೆಗೆ ಅವನಿಗೆ ನಿದ್ದೆ ಹತ್ತಿತ್ತು. ಒಂದು ತಾಸು ಮಸ್ತಾಗಿ ಕೂತು ನಿದ್ರೆ ಮಾಡಿದ. ಮಾಡಿದ ಬಳಿಕ ಪ್ರವಚನ ಮುಗೀತು. ಮುಗಿದ ಬಳಿಕ ಎಲ್ಲರೂ ಪ್ರಸಾದ ಮಾಡಿ ಮಾಡಿ ಮನೆಗೆ ಹೋದರು. ಇವ ಎದ್ರಲ್ಲಿ ಹೋಗುದು, ಮಲ್ಲಿಗೆ ಬಿಟ್ಟಾನಲ್ಲೇ ಕಂಬಕ್ಕೆ. ಆವಾಗ ಎಲ್ಲರೂ ಹೋದ್ರೂ ಇವ ಹಂಗ ಕೂತಿದ್ದ. ಯಾರೋ ನೋಡಿದ್ರು, ಪ್ರವಚನ ಸಮಿತಿಯವರು ನೋಡಿ, ಅಲ್ಲೋ ಇನ್ನೂ ಕೂತಾನಲ್ಲ ಇವ, ಪ್ರವಚನ ಮುಗಿದು ಎಲ್ಲರೂ ಪ್ರಸಾದ ಮಾಡಿ ಮನ್ಯಾಗ ಮಲಗ್ಯಾರ, ಇವ ಇನ್ನೂ ಇಲ್ಲೇ ಕೂತಾನಲ್ಲ, ಎಬ್ಸ್ಯಾರ ಎಬ್ಸ್ಬೇಕಂತ ಹಿಂಗೆ ಹೋಗಿ ಮುಟ್ಟಿ ಎಬ್ಸಿದ್ರು. ಎದ್ದವ. ಹೆಂಗೆದ್ದ? ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಹಿಂಗೆದ್ದವ.
ಅವರು ಎಬ್ಬಿಸಿದವ್ರು ಅಂದರು, ಇದ್ರದ್ದು ಫ್ಯೂಸ ಹರೈತಿ ಅಂದ್ರು. ಇದು ನಮ್ಮ ಜಗತ್ತಿನೊಳಗಿಲ್ಲ, ಇವಂದ ಒಂದು ಜಗತ್ತು ಬೇರೆ ಆಗೈತೆ ಅಂತ ಅವರು ತಿಳ್ಕೊಂಡ್ರು. ಅಲ್ಲೋ, ಬಂದವರೆಲ್ಲ ಪ್ರವಚನ ಕೇಳಿ ಕೇಳಿ ಪ್ರಸಾದ ಮಾಡಿ ಮನ್ಯಾಗ ಮಲಗ್ಯಾರ, ಮತ್ತು ನೀ ಇನ್ನೂ ಇಲ್ಲೇ ಕೂತಿದ್ದೆಲ್ಲ, ಯಾಕೆ ಕುಂತಿದಿ ಅಂದರು. ಅದಕ್ಕೆ ಉತ್ತರ ಒಂದ, ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಅವರಂದರು, ಎಲ್ಲರೂ ಮನ್ಯಾಗ ಹೋಗಿ ಮಲಗ್ಯಾರ, ಏಳು, 12 ಆಗೈತಿ, ಹೋಗಿ ಮಲಗಂದ್ರು. ಯಾವಾಗ ಎಬ್ಬಿಸಿ ಕೈ ಹಿಡಿದು ಮನೆ ದಾರಿ ಹಿಡಿಸಿದ್ರು, ಮತ್ತೆ ಹಾಡ ಶುರು ಏನು, ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. 12 ಆಗ್ಯದ, ಈ ಒಂದು ಪ್ರಾರ್ಥನೆ ಶುರುವಾಗ್ಯದ. ಮನ್ಯಾಗ ಹೆಂಡತಿ, ಊರು ಮಂದೆಲ್ಲ ಪ್ರವಚನ ಕೇಳಿ ಪ್ರಸಾದ ಮಾಡಿ ಬಂದು ಮಲಗ್ಯಾರ, ಇದು ನಮ್ಮದು ಹೋದತ್ತು ಬರವಲ್ದಲ್ಲ ಅಂತ ಬಾಗಲ್ದಾಗ ನಿಂತಾಳ ಕಾಯ್ಕೊಂಡು. ಇದನ್ನು ಯಾಕಾರ ಕಳಿಸಿದ್ದೇನೋ ಪ್ರವಚನಕ್ಕೆ, ಒಲ್ಲೆ ಒಲ್ಲೆ ಅಂತಿತ್ತು, ನಾನಾ ಒತ್ತಾಯ ಮಾಡಿ ನಾನಾ ಬಾಗಲ್ದಾಗ ನಿಂತಿದನ್ನ ಯಾವಾಗ ಬರ್ತೈತಿ ಅಂತ ಕಾಯುವಂಗಾಯ್ತಲ್ಲ ಅಂತ ಬಾಗಲ್ದಾಗ ನಿಂತಾಳ ಕಾಯ್ಕೊಂಡು. ಇವ ಬಂದ 12ಕ್ಕೆ ಹೆಂಗೆ ಬಂದ? ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಅಂತ ಬಂದ. ಹೆಂಡತೇನ ಬಾಗಲದಾಗ ನಿಂತಿದ್ಲಲ್ಲ, ನಿನ್ನ ಸಾಂಬ ಸದಾ ಶಿವ ಇರುವಲ್ದ್ಯಾಕ, ನೀ ಹೋಗಿದ್ದು ಯಾವಾಗ ಬಂದಿದ್ದು ಯಾವಾಗ, 12 ಆಗೈತಿ ಈಗ. ಪ್ರವಚನ ಒಂದು ತಾಸು ಐತಿ, ಮತ್ತು ಒಂದು ತಾಸು ಮುಗಿದ ಬಳಿಕ ಮನೆಗೆ ಬರ್ಬೇಕಾಗಿತ್ತು ನೀನು, ಎಲ್ಲರೂ ಬಂದಂಗೆ, ಮತ್ತು ಇಟ್ಟೊತ್ತ್ಯಾಕಾಗಿ ಬಂದು ಲೇಟಾಗಿ ಅಂತ ಕೇಳಿದ್ಲು. ಅದಕ್ಕೆ ಉತ್ತರ ಸಾಂಬ ಸದಾ. ಇದ ಒಂದು ಸಾಂಬ ಸದಾ ಶಿವ ಸಾಂಬ ಸದಾ. ಹೆಂಡತಿ ಅಂದಳು, ಹೌದು, ಎಷ್ಟೊತ್ತರ ಯಾಕಾಗಿ ಬರುವಲ್ಯಾಕ? ಕೊನೆಗೆ ಪ್ರವಚನ ಕೇಳಕ್ಕೆ ಹೋಗಿದ್ದೆಲ್ಲ, ಏನಾರ ಕೇಳಿ ಬಂದಿ? ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಹೌದು, ಪ್ರವಚನದೊಳಗೆ ಏನು ಹೇಳಿದ್ರು ಗುರುಗಳು? ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಏನು ಕೇಳಿದ್ರು ಉತ್ತರ ಒಂದ, ಒಂದು ಆನ್ಸರ್. ಪ್ರಶ್ನೆ ನೂರಾರು, ಉತ್ತರ ಒಂದ. ಏನದು ಉತ್ತರ? ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಸಿಟ್ಟು ಬಂತು ಹೆಂಡತಿಗೆ, ಆಟ ಹೆಚ್ಚಿ ನೀನು, ಒಳಗೆ ಬಂದರ ಬಾ ಅಂದಳು. ಬಂದವ ಹೆಂಗೆ ಬಂದ? ಸಾಂಬ ಸದಾ.
ಉಂಡು ಬಂದಿದ್ಯೋ ಏನ ಹಂಗ ಬಂದಿದ್ಯೋ? ಸಿಟ್ಟು ಬಂದು ಮೂಲ್ಯಾಗ ಒಣಕಿತ್ತು, ಇನ್ನು ಬೀಳ್ತಾವನ್ಲ. ಅದ ಕೂತ್ರೇನ? ಹಿಂಗಾದ್ರೆ ಮಾತು ಕೇಳೋದಿಲ್ಲ ಇವ ಅಂದಕೆನ ಬೆನ್ನ ಬಾಗಿಸಿ ಒಂದು ಹಾಕೇ ಬಿಟ್ಲ. ಯಾರಾರ ನಿಮಗೆ ಹೊಡೆದ್ರೆ ಕೇಳಿರಿ, ಯಪ್ಪ ಯವ್ವ ಅಂತಿದ್ರಿ. ಅವಂದೇನು ಉತ್ತರ? ಹೊಡೆದ್ರೂ ಅಂದ್ರೆ ಭಕ್ತಿ ಆಗಿರ್ಬೇಕಂತ ಒಂದು. ಯಾವಾಗ ಒಂದು ಹೇಟು ಒಣಕಿ ತಗೊಂಡು ಹೊಡೆದಳು, ಕಟ್ಟಿಗೆ ಒಣಕಿತ್ತದ. ಅವನ ಅಂತರಂಗದೊಳಗೆ, ಶರೀರದೊಳಗೆ, ಎದೆಯೊಳಗೆ ಭಕ್ತಿ ತುಂಬಿತ್ತಲ್ಲ, ಆ ಭಕ್ತಿಯ ಶಕ್ತಿಗೆ ಕಟ್ಟಿಗೆ ಅಂತ ಕಟ್ಟಿಗೆ ಒಣಕಿ ಅವನ ಬೆನ್ನಿಗೆ ಸ್ಪರ್ಶ ಆಗಿ ಬಂಗಾರದ ಒಣಕೆ ಆಯ್ತದು. ಇಲ್ಲಿ ತನ ಬಡತನಿತ್ತು, ಯಾವಾಗ ಒಣಕಿನ ಬಂಗಾರದ್ದಾಯ್ತಂದ್ರೆ ಕೇಳಿರ, ವಿಜಯಪುರಕ್ಕೆ ಹೋಗೇ ಬಿಟ್ರು. ಬೆಳಗ್ಗೆ ಹರಿಗೊಡ್ದ ಗಂಡ ಹೆಂಡತಿ. ಏನೇನು ಬೇಕು ನೋಡು, ಎಲ್ಲ ವಸ್ತು ಖರೀದಿ ಮಾಡಿಕೊಂಡು ಬಂದರು. ಬಂದು ಒಂದು ವಾರದೊಳಗೆ ಒಂದು ಸಣ್ಣ ಗುಡಿಸಲು ಮನೆ ಇತ್ತು, ಅದನ್ನು ಕೆಡವಿದ್ರು. ಮಸ್ತಾಗಿ RCC building ಕಟ್ಟಿದ್ರು, ಮನೆ ಮ್ಯಾಲ ಮನೆ ಕಟ್ಟಿದ್ರು. ಮನೆ ಮುಂದೆ ಕಾರ್ ಗಾಡಿ ಬಂದು ನಿಂತಿತ್ತು. ಏನು ಎಂದು ಹುಟ್ಟಿದ್ದ ಉಡುಗೆ ತೊಡುಗೆ ನಾಳೆಗಿರ್ತಿತ್ತಿಲ್ಲ. ಯಾಕ? ಸಂಪತ್ತು ಸಿಕ್ಕದ. ಇವರು ಒಂದು ವಾರದೊಳಗೆ ಮನೆ ಕೆಡವಿ ಮನೆ ಕಟ್ಟಿದ್ರು, ಮನೆ ಮುಂದೆ ಕಾರ್ ಗಾಡಿ ತಂದು ನಿಲ್ಲಿಸಿದ್ರು, ಮತ್ತು ಮೈಮಾಲದ ಬಂಗಾರದ ಆಭರಣ ಹಾಕ್ಕೊಂಡು ಗಂಡ ಹೆಂಡತಿ ಶಿಸ್ತಾಗಿ ಮಸ್ತಾಗಿ ತಿರುಗಾಡಕತ್ಯಾರಂದ್ರೆ ಇವ್ರಿಗೆ ಸಂಪತ್ತು ಎಲ್ಲಿದ್ದ ಬಂತು ಅಂತ ತಿಳ್ಕೊಂಡು ಸುಮ್ ಬಿಡ್ತಾರ ಓಣ್ಯಾನ ಹೆಣ್ಮಕ್ಳು. ಗಂಡ್ಮಕ್ಳು ಸುಮ್ ಬಿಡ್ತಾರ, ಇವ್ ಹೆಣ್ಮಕ್ಳು ಸುಮ್ ಬಿಡೋದಿಲ್ಲ. ಮಗ್ಗಲ ಮನೆಯಂದು ಒಂದು ಹೆಣ್ಮಗಳು ಬಂದು ಈ ಹೆಣ್ಮಗಳಿಗೆ ಕೇಳೀತು, ನೀವು ನಮಕ್ಕಿಂತ ಬಡವರಿದ್ರಿ, ವಾರ 15 ದಿವಸ ಅನಗೊಡ್ದನ ಮನೆ ಕೆಡವಿ ಮನೆ ಕಟ್ಟಿದ್ರಿ, ಕಾರ್ ಗಾಡಿ ತಗೊಂಡು ಬಂದ್ರಿ, ಮೈಮ್ಯಾಲ ಇಷ್ಟೆಲ್ಲ ಆಭರಣ ಹಾಕ್ಕೊಂಡು ತಿರುಗಾಡಕತ್ತೀರಿ, ಮತ್ತು ನಿಮಗೆ ಸಂಪತ್ತರ ಎಲ್ಲಿದ್ದ ಬಂತು ಅಂತ ಮಗ್ಗಲ ಮನೆ ಹೆಣ್ಮಗಳು ಈ ಹೆಣ್ಮಗಳಿಗೆ ಕೇಳಿದಳು. ಆವಾಗ ಆ ಹೆಣ್ಮಗಳು ಹೇಳಿದ್ಲು, ಏನು ಭಾಳ ಎಲ್ಲಿದ್ರಾಗ ಭಾಳ ಸರಳ ಅದ.
ಏನು ಶ್ರಾವಣ ಮಾಸ ಇತ್ತಲ್ಲ ಮೊನ್ನೆ, ಒಂದು ತಿಂಗಳ ಹೋಗು ಹೋಗು ಅಂತ ಹೇಳಿದೆ ನಮ್ಮವಾಗ. ಇವ ನಾಳೆ ಹೊಕ್ಕಿನಿ ನಾಡ್ದು ಹೊಕ್ಕಿನಿ ಅಂತ ಹಿಂಗೆ ಹೇಳ್ಕೋತ ಬಂತು. ಆದರೂ ಕೊನೆಗೆ ಪ್ರವಚನ ಮಂಗಲಕ್ಕೆ ಬಿಡಲಿಲ್ಲ ನಾನು. ಒತ್ತಾಯ ಮಾಡಿ ಪ್ರವಚನ ಕೇಳಾಕ ಕಳಿಸಿದ್ದೆ. ಮತ್ತು ಅವ ಹಂಗೆ ಹೋಗಲಿಲ್ಲ. ಮುಂಜಾನೆಯಿಂದ ಸಂಜೆ ತನಕ ಎಮ್ಮಿ ಹಿಂದೆ ತಿರುಗಾಡಿ ಬಂದಿದ್ನಲ್ಲ, ಕಾಯ್ಕೊಂಡು ಹಸಿವಾಗಿ ಬಂದಿದ್ದ, 4 ರೊಟ್ಟಿ ಉಂಡ ಹೋಗಿದ್ದ. ಅವಾಗ ಹೋದ ಬಳಿಕ ಅಲ್ಲೊಂದು ಕಂಬಿತ್ತಂತ, ಕಂಬಕ್ಕೆ ಕೂತಿದ್ದಂತ, ಅಲ್ಲಿ ಪ್ರಾರ್ಥನೆ ಪ್ರಾರಂಭ ಆಗಿತ್ತಂತ. ಅಟ್ಟ ಕೇಳಗೊಡದನ ನಿದ್ದೆ ಹತ್ತಿತ್ತಂತ. 12ಕ್ಕೆ ಸಮಿತಿಯವರು ಯಾವನೋ ಒಬ್ಬ ಕೂತಾನಲ್ಲ ಅಂತ ಎಬ್ಸಿದ್ರಂತ. ನಮ್ಮವ ಭಾಳ ಭಕ್ತಿಯಿಂದ ಪ್ರಾರ್ಥನೆ ಕೇಳಿ ಕೂತಿದ್ದಲ್ಲ, ಅದಕ್ಕೆ ಸಾಂಬ ಸದಾಶಿವ ಅಂತ ಎದ್ನಂತ ಮನಿ ದಾರಿ ಹಿಡಿಸಿ ಕೈ ಬಿಟ್ಟರು. ದಾರಿಗುಂಟನು ಇದನ್ನ ಹಾಡ್ಕೋತ ಬಂದ. ಮತ್ತು ನಾನು ಇಟ್ಟೊತ್ತ್ಯಾಕೆ ಬಂದ್ರಿ ಅಂತ ಕೇಳಿದೆ. ಸಾಂಬ ಸದಾಶಿವ ಅಂದ. ಏನು ಪ್ರಸಾದ ಮಾಡಿ ಬಂದ್ರಿ? ಸಾಂಬ ಸದಾಶಿವ ಅಂದ. ಗುರುಗಳು ಏನು ಹೇಳಿದರು? ಸಾಂಬ ಸದಾಶಿವ. ಎಲ್ಲದಕ್ಕೂ ಬರೀ ಇದ ಒಂದು ಉತ್ತರ ಹೇಳ್ತಿತ್ತು. ಕೊನೆಗೆ ಸಿಟ್ಟು ಬಂತು, ಒಣಕೆ ತೊಗೊಂಡು ಒಂದು ಬಿಗದೆ, ಒಣಕಿ ನಮ್ಮದು ಕಟ್ಟಿಗೆದು ಬಂಗಾರದ್ದಾಗೈತಿ, ಅದಕ್ಕೆ ಬಂಗಾರದ ಒಣಕಿ ವಿಜಯಪುರಕ್ಕೆ ಹೋಗಿವಿ, ಮಾರೀವಿ, ಮನೆ ಕಟ್ಟಿಸೀವಿ, ಕಾರ್ ಗಾಡಿ ತಂದು ನಿಲ್ಲಿಸೀವಿ, ಮೈ ಮೇಲೆ ಬಂಗಾರ ಹಾಕ್ಕೊಂಡು ಆನಂದ ಪಡಾಕತ್ತೀವಿ, ಇಟ್ಟಾಗೈತಿ ನೋಡಂತ ಈ ಹೆಣ್ಮಗಳು ಮಗ್ಗಲ ಮನೆ ಹೆಣ್ಮಗಳು ಕೇಳಿದ್ಲಲ್ಲ, ಆ ಹೆಣ್ಮಗಳಿಗೆ ಹೇಳಿದಳು. ಆ ಹೆಣ್ಮಗಳ ತಲೆಗೆ ಏನು ಬಂತೀಗ? ಮುಂದಿನ ಶ್ರಾವಣ ಮಾಸ ಯಾವಾಗ ಬಂದಿತ್ತು, ನನ್ನ ಗಂಡನ ಯಾವಾಗ ಪ್ರವಚನ ಕೇಳಕ್ಕೆ ಕಳಿಸ್ಯಾನು. ಇದು ಹಿಂಗ ಅಲ್ಲ. ಮುಂದಿನ ವರ್ಷ ಕಾಯ್ಕೋತ ಆ ಹೆಣ್ಮಗಳು ಕುಂತಳು. ಇಲ್ಲಿ ಕೇಳ್ಯಾಳ, ಈ ಹೆಣ್ಮಗಳ ಗಂಡನ ಹೆಂಗೆ ಕಳಿಸ್ಯಾಳ ನೋಡು, ಹಂಗೆ ಕಳ್ಸಾಕಿ ಆಕಿನೂ ಉಣಿಸೇ ಕಳ್ಸಾಕಿ. ಅವ ಉಣಲಿಲ್ಲ ಅಂದ್ರೆ ಉಣಿಸಿ ಕಳ್ಸಾಕಿ. ಈಗ ಅಂದ್ರೆ ಅವರು ಮಾಡ್ಯಾರಂದ್ರೆ ಅವ್ರಂಗನ ಮಾಡೋದು ನಮ್ಮದು ಭಕ್ತಿ. ಮುಂದಿನ ವರ್ಷ ಬಂತು, ಎಮ್ಮೆ ಇದ್ದಿದ್ದಿಲ್ಲ ಪಾಪ, ಮೊದಲ ತಣ್ಣಗಿದ್ರು. ಮತ್ತು ಎಮ್ಮೆ ಬೇಕಲ್ಲ ಅವನಿಗೆ ಕಾಯಾಕ, ಮತ್ತು ಎಮ್ಮೆಯನ್ನು ತಿರುಗಾಡಿದ್ರೆ ಹಸಿವಾಗತ್ತ. ಎಮ್ಮೆ ತೊಗೊಂಡು ಬಂದರು, ಅವಂಗೊಂದು ಎಮ್ಮೆ 4 ಎಮ್ಮೆ ಮಾಡಿಕೊಟ್ರು. ಅದು ಮುಂಜಾನಿಂದ ಸಂಜೆ ತನಕ ಎಮ್ಮೆ ಹಿಂದೆ ತಿರುಗಾಡಿ ಬರ್ತಿತ್ತು. ಏನು ಹೆಣ್ಮಗಳ ಬಾಯಲ್ಲಿ ಕೇಳಿದ್ಲಲ್ಲ ಅದರಂಗನ ಮಾಡ್ಬೇಕಂತ ವಿಚಾರ ಇಟ್ಟುಕೊಂಡು ಕೊನೆಗೆ 29 ದಿವಸನ ಕಳೆದವು, ಹೋಗಲಿಲ್ಲ. ಕೊನೆಗೆ 30ನೇ ದಿವಸಕ್ಕೆ ನೀನು ಹೋಗು, ಕಂಬಕ್ಕನ ಕೂಡು.
ಪ್ರಾರ್ಥನೆ ಅಟ್ಟ ಕೇಳು, ಆ ಬಳಿಕ ಕಣ್ಣು ಮುಚ್ಚಿಬಿಡು. ಎಲ್ಲ ಕಲಿಸಿದ್ದಿದು, ಕಲಿಸಿದ ಭಕ್ತಿ ಅಂದು ಉಪಯೋಗಕ್ಕೆ ಬರುವುದಿಲ್ಲ. ಅವಂದು ತನ್ನಷ್ಟಕ್ಕೆ ತಾನ ಹುಟ್ಟಿತ್ತು ಭಕ್ತಿ. ಬಂದು ಕೂತಾಗ ಇವಂದಿಲ್ಲೇನು ಹೆಂಡತಿ ಟ್ರೈನಿಂಗ್ ಕೊಡಾಕತ್ತಾಳೆ. ಈಗ ಕಂಬಕ್ಕನ ಕೂಡ್ಬೇಕು, ಅವ್ರದ್ದು ಪ್ರಾರ್ಥನೆ ಮಾಡುವಾಗ ಭಕ್ತಿ ಶ್ರದ್ಧೆಯಿಂದ ಕೇಳಬೇಕು, ಆ ಬಳಿಕ ಕಣ್ಣ ಮುಚ್ಚಬೇಕು. ಆ ಬಳಿಕ ನಿನ್ನ ಯಾರು ಬಂದು ಸಮಿತಿಯವರು ಎಬ್ಬಿಸ್ತಾರ, ನೀನು ಹೆಂಗೆ ಹೇಳ್ಬೇಕು? ಸಾಂಬ ಸದಾಶಿವ ಅಂತ ಹೇಳ್ಬೇಕು. ನೀ ಮನೆಗೆ ಬರ್ತಿದ್ದಿ, ಮನೆಗೆ ಬಂದ ಬಳಿಕ ಇಟ್ಟೊತ್ತು ಯಾಕೆ ಮಾಡಿದೆ ಅಂತ ನಾ ಕೇಳ್ತೀನಿ, ಅದಕ್ಕೂ ಸಾಂಬ ಸದಾಶಿವ ಅನ್ಬೇಕಂತ ಕಲಿಸಿಕೊಟ್ಟ ಪಾಠಿದು. ಯಥಾ ಪ್ರಕಾರ ಕೊನೆ ದಿವಸ ಪ್ರವಚನ ಮಂಗ್ಲಿತ್ತು. ಇದು ಮುಂಜಾನಿಂದ ಎಮ್ಮೆ ಹಿಂದೆ ತಿರುಗಾಡಿ ಬಂದಿತ್ತಲ್ಲ, ಇದು ಈ ಹೆಣ್ಮಗಳ ಗಂಡ ನಂಗೆ ಇದ್ದಿದ್ದಿಲ್ಲ, ಇದು ಒಟ್ಟು ಹುಂಬಿತ್ತು. ಎಲ್ಲರೂ ಎಲ್ಲರ ಗಂಡ್ರಂಗೆ ಇರೋದಿಲ್ಲ, ಕೆಲವು ಹುಂಬಿರ್ತವು, ಕೆಲವು ದಡ್ಡ ಇರ್ತವು, ಕೆಲವು ಶಾಣೆ ಇರ್ತವು. ಕೆಲವ್ರು ಅಂತಿರ್ತಾರೆ ಹೆಣ್ಮಕ್ಳು, ಎಷ್ಟು ದಿವಸ ಕಾಯ್ಕೊಂತ ಕುಂತಿದ್ದೇವು ಪುಣ್ಯ, ಯಾವ ದೇವ್ರಿಗೆ ಹರಕೆ ಹೊತ್ತು ಕುಂತಿದ್ದೆಪ್ಪ ಅನ್ನೋದಿಲ್ಲ. ಯಾರಿಗೆ ಹೇಳ್ಬೇಕು ಅವರು ಹೆಣ್ಮಕ್ಳು? ದೇವ್ರಿಗೆ ಹೇಳ್ಬೇಕು, ಮತ್ತಾರಿಗೆ ಹೇಳ್ಬೇಕು? ಹೇಳಿದ್ರಾರ ಇವ ಎಲ್ಲಿ ಕೇಳ್ತಾನ? ಇಂಥವಿದ್ದವ ಗಂಡ ಕ್ಯಾಟ್ ಹುಂಬಿದ್ದ. ಮುಂಜಾನಿಂದ ಎಮ್ಮೆ ಹಿಂದೆ ತಿರುಗಾಡಿ ಬಂದು ಆಕೆ ಗಂಡ 4 ರೊಟ್ಟಿ ತಿಂದಿದ್ನಲ್ಲ, ಇದು ಬರೋಬ್ಬರಿ 8 ಬಿಗಿತು. 8 ರೊಟ್ಟಿ ಉಂಡು ಯಾವ ಕಂಬಕ್ಕೆ ಹೇಳಿದ್ರಲ್ಲ ಆ ಕಂಬ ಖಾಲಿ ಇತ್ತದ. ಆ ಕಂಬ ಇಂಥವ್ರನ್ನ ಕೂಡಿಸುವಂತಿತ್ತದು. ಕಂಬ ಭಾಳ ಮಜಾ ಇತ್ತು, ಇಂಥವ್ರಿಗಾಗಿ ರಿಸರ್ವ್ ಇತ್ತದ ಕಂಬ. ಇವನು ಬಂದು ಅದ ಕಂಬಕ್ಕೆ ಕೂತ. ಇನ್ನೂ ಪ್ರಾರ್ಥನೆ ಶುರುವಾಗಿದ್ದಿಲ್ಲ. ಅವ ಬಂದಾಗ ಪ್ರಾರ್ಥನೆ ಶುರುವಿತ್ತು. ಅವ ಆ ಹೆಣ್ಮಗಳ ಗಂಡ ಬಂದಾಗ ಇವ 8 ರೊಟ್ಟಿ ತಿಂದು ಬಂದಿದ್ನಲ್ಲ, ಇನ್ನೂ ತಬಲ ಪೇಟಿ ಕೂಡ್ಸಾಕತ್ತಿದ್ರು ಅವರು ಶ್ರುತಿನ. ಇನ್ನೂ ಪ್ರಾರ್ಥನೆ ಇಲ್ಲ, ಬರೀ ತಬಲಾ ಪೇಟಿ ಶ್ರುತಿ ಕೂಡ್ಸಾಕತ್ತಿದ್ರು. ಕೂಡಿಸಿ ಇನ್ನೇನು ಹಾಡ್ಬೇಕು ಅನ್ಕೊಡ್ದ ಅದಕ್ಕೆ ನಿದ್ದೆ ಹತ್ತಿಬಿಟ್ಟು, ಅದಕ್ಕೆ ಮೊದಲ ನಿದ್ದೆ ಹತ್ತಿ ಬಿಡ್ತೆ. ಪ್ರಾರ್ಥನೆನೂ ಕೇಳಿಲ್ಲ, ಪ್ರವಚನ ಅಂತರೂ ದೂರಿನ ಮಾತು. ಮತ್ತು ಕಲಿಸಿ ಕೊಟ್ಟಿದ್ಲಲ್ಲ ಹೆಂಡತಿ, ರಾತ್ರಿ 12ಕ್ಕೆ ಹೋದ ವರ್ಷ ಒಬ್ಬ ಹಿಂಗೆ ಕೂತಿದ್ದ, ಈ ವರ್ಷನ ಮತ್ತೊಬ್ಬ ಬಂದಾನಪ್ಪ ಎಬ್ಸ್ರಿ ಅವನ್ನಂತ ಸಮಿತಿಯವರು ಎಬ್ಸಿದ್ರು. ಅವನು ಸಾಂಬ ಸದಾ ಅಂತ ಶುರು ಮಾಡಿದ. ಸಮಿತಿಯವ್ರು ಅಂದರು, ಆಟ ಹಚ್ಚಿರ್ನು ವರ್ಷಕ್ಕೊಬ್ರು ಅಂದ್ರೆ ಅವ್ರು.
ಹೋದ ವರ್ಷನೇ ಇಂಥವನ ಬಂದಿದ್ದ, ಸಾಕು ಶಾಣ್ಯಾರದಿರಿ ನಡ್ರಿ ಅಂತ ಮನೆ ದಾರಿ ಹಿಡಿಸಿ ಕೈ ಬಿಟ್ರು. ಇದು ಹಾಡ್ಕೋತ ಹಾಡ್ಕೋತ ಬಂತು ಮನೆಗೆ. ಮತ್ತು ಆ ಹೆಣ್ಮಗಳದೆಲ್ಲ ಕೇಳಿದ್ಲಲ್ಲ, ಬಂದು ಕೂಡ್ಲೇನ ಇಷ್ಟ್ಯಾಕೆ ಲೇಟು, ಇಷ್ಟ್ಯಾಕೆ ತಡ ಆಗಿ ಬಂದ್ರಿ, ಗುರುಗಳು ಏನು ಹೇಳಿದರು, ಏನು ಪ್ರಸಾದ ಉಂಡು ಬಂದು, ಹಿಂಗೆಲ್ಲ ಕೇಳ್ಬೇಕಂತ ಹೇಳಿದ್ಲಲ್ಲ, ಇದನ್ನ ಕೇಳಿದ್ಲು. ರಾತ್ರಿ 12 ಆಗಿತ್ತು, ಇದು ಸಾಂಬ ಸದಾಶಿವ ಅನ್ಕೋತ ಬಂತು, ಇಷ್ಟ್ಯಾಕೆ ತಡ ಆಗಿ ಬಂದ್ರಿ ಅಂದಳು. ಸಾಂಬ ಸದಾಶಿವ ಅಂದ. ಮತ್ತು ಪುರಾಣದೊಳಗೆ ಏನು ಕೇಳಿದ್ರಿ? ಸಾಂಬ ಸದಾಶಿವ. ಪ್ರಸಾದ ಏನು ಮಾಡಿಸಿದ್ರು? ಸಾಂಬ ಸದಾಶಿವ. ಹಾಂ, ಯಾಕಿರುವಲ್ದ್ಯಾಕ ಒಳಗೆ ಬರ್ರಿ ಅಂದಳು. ಆ ಹೆಣ್ಮಗಳ ಗಂಡ ಒಳಗೆ ಬರ್ರಿ ಅಂದಾಗ ಸಾಂಬ ಸದಾಶಿವ ಅಂದಿದ್ದವ, ಇವ ನಾಯಕ್ ಬರ್ಲಿ ಅಂದ. ಏನಂದ? ನಾಯಕ್ ಬರ್ಲಿ ಅಂದ. ಅಲ್ಲಿ ಹೋಯ್ತು ಭಕ್ತಿ. ಯಾಕೆ ನಾ ಯಾಕೆ ಬರಲಿ ಒಳಗಂದಿದ್ದ ಅಂದ್ರವ, ಹೆಣ್ಮಗಳು ಇಷ್ಟು ದುರಾಸೆಗೆ ಒಳಗಾಗಿದ್ಲಲ್ಲ, ಸಂಪತ್ತಿನ ಆಸೆಗೆ. ಈ ಹೆಣ್ಮಗಳು ತನ್ನ ಮನೆ ಒಣಕಿಲಿ ಹೊಡೆದು ಒಂದು ಒಣಕಿ ಬಂಗಾರದ್ದಾಗಿತ್ತಲ್ಲ, ಈ ಹೆಣ್ಮಗಳು ಎಲ್ಲರಿಗಿಂತ ಶ್ರೀಮಂತ ಆಗ್ಬೇಕಂತ ಮುಂಜಾನಿಂದ ಸಂಜೆ ತನ ಮನೆ ಮನೆ ತಿರುಗಾಡಿ ಎಲ್ಲರ ಮನೆ ಒಣಕಿತ್ತು, ಎಲ್ಲರ ಮನೆ ಒಣಕಿದ ನೋಡು. ಹುಟ್ಟು ಮುಂಜಾನಿಂದ ಸಂಜೆ ತನ ತಿರುಗಾಡಿ ತಗೊಂಡು ಬಂದು ಅಡಿಗೆ ಮನೆ ತುಂಬೈತಿ, ಪಡಸಾಲಿ ತುಂಬೈತಿ. ಒಣಕಿ ಎಲ್ಲಿ ತನ ಬಂದವ ಅಂದ್ರೆ ಊರು ಮನೆ ಒಣಕಿ ಮುಂಚಿ ಹೊಸ್ತಿಲ್ ತನ ಬಂದವು. ಇವನ ಕಣ್ಣಿಗೆ ಹೆಂಡತಿ ಕಾಣುವಳ್ಳ, ಏನು ಕಾಣಕತ್ತೇವು? ಬರೀ ಒಣಕಿ. ಅವ ಒಂದು ಹೊಡೆದದಕ್ಕೆ 15 ದಿವಸ ಮಲಗಿತ್ತು ಆ ಹೆಣ್ಮಗಳ ಗಂಡ. ಮತ್ತು ಊರು ಮಂದಿ ಒಣಕಿಲಿ ಹೊಡೆದ್ರೆ ಉಳಿತಾನ. ಅದಕ್ಕೇನಂದವ, ನಾ ಬರೋದಿಲ್ಲ ಅಂದ. ಹೆಣ್ಮಗಳು ಬಿಡಲಿಲ್ಲ. ಯಾಕ? ಒಣಕಿ ಬಂಗಾರ ಆಗ್ಬೇಕಾಗೈತಿ, ಈಗ ಬರೋದಿಲ್ಲ ಅಂದ್ರೆ ಬಿಟ್ಟೆ ನನ್ನ ಅಂದ. ಹೊರಗೆ ಬಂದು ಕೊಳಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋಗಿ, ಈಗ ಮಂದಿ ಒಣಕಿಲಿ ಹೊಡ್ಯಾಕೆ ಬರೋದಿಲ್ಲ. ಯಾಕೆ? ಮಂದಿ ಒಣಕಿ ಬಂಗಾರ ಆಯ್ತಂದ್ರೆ ಅವ್ರು ಬಂದು ತೊಗೊಂಡು ಹೋದ್ರ. ಹೆಣ್ಮಗಳು ಮೊದಲ ತಂದ ಪ್ರಯೋಗ ಮಾಡಿದ್ಲು, ಕೈ ಸಡ್ಲು ಬಿಟ್ಟು. ಆ ಹೆಣ್ಮಗಳ ಗಂಡನ ನಡೆದಾಗ ಶಕ್ತಿ ಇತ್ತು, ಇದಕ್ಕೆ ಶಕ್ತಿ ಸಹಿತ ಇದ್ದಿದ್ದಿಲ್ಲ. ಒಮ್ಮೆ ಕೈ ಒಮ್ಮೆ ಏನು ಹೊಡ್ತಾವ ಹೊಡೆದ್ಲು ಅಂದ ಹೋಗಿ ವಿಜಯಪುರ ಬೇಲ್ಡಾಗ ಅಡ್ಮಿಂಟ್ ಆದವ, ಇನ್ನೂ ಬಂದಿಲ್ಲವ.
ಮನಿ ಒಣಕಿಗೆ ಬಂದಿಲ್ಲ, ಇನ್ನು ಊರು ಮಂದಿ ಒಣಕಿ ಹಂಗದವ ಅವು. ಹೇಳುವ ಉದ್ದೇಶ, ಭಕ್ತಿಯೊಳಗೆ ಎಷ್ಟು ಶಕ್ತಿ ಅದಂತ ಕೇಳಿದ್ರೆ, ಕಟ್ಟಿಗೆ ಅಂತ ಒಣಕಿ ಭಕ್ತಿ ತುಂಬಿದ ಶರೀರಕ್ಕೆ ಸ್ಪರ್ಶ ಆದ ಮಾತ್ರಕ್ಕೆ ಬಂಗಾರ ಆಗೈತೆ ಅಂದ್ರೆ ಎಷ್ಟರ ಶಕ್ತಿ ಇರಬೇಡ ಭಕ್ತಿಯೊಳಗೆ. ಅದಕ್ಕೆ ದೇವನ ಒಲುಮೆ ಆಗೋದು ಭಕ್ತಿಗೆ ಮಾತ್ರ ಹೊರತು ನಮ್ಮ ಸಿರಿ ಸಂಪತ್ತ ಕನಕ ಕಾಂಚನ ಕಾಮಿತಕ್ಕಾಗಿ ಭಗವಂತ ಒಲಿಯುವುದಿಲ್ಲ.